ನೋಡಿದಿರ ಬಾಲಕರು, ನೋಡಿದಿರೆ ನೋಡಿದಿರೆ ಬಾಲಕರು, ನೋಡಿದಿರೆ ನೋಡಿದಿರೆ ಬಾಲಕರು, ಮೆರೆಯುವ ರೂಢಿ ಬಾಲನ ಹಯದ ಪರಿಯನೋ, ಮೆರೆಯುವ ಮೆರೆಯುವ ರೂಢಿ ಬಾಲನ ಹಯದ ಪರಿಯನೋ. ಕಾಡಿಗಾಧಿಪತಿ ತಾನೇ ಎಂಬ, ಕಾಡಿಗಾಧಿಪತಿ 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 ತಾನೇ ಎಂಬ ಸಗಾಢದಿಂದ, ಕಾಡಿಗಾಧಿಪತಿ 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 ತಾನೇ ಎಂಬ ಸಗಾಡಿಕೆಯಲಿ ಸಗಾಡಿಕೆಯಲಿ ಸಗಾಡಿಕೆಯಲಿ. ಆ ಆ ಕಾಡಿಗಾಧಿಪತಿ ತಾನೇ ಎಂಬ ಸಗಾಡಿಕೆಯಲಿ ನೋಡಿದಿರೆ ಬಾಲಕರು.
ಓ ಆತ್ಮೀಯರೇ, ಕುದುರೆಯನ್ನ ಕಾಣಬೇಕು ಎಂಬ ಉದ್ದೇಶದಿಂದ ಸನಿಯಾಸಾಗಿ ಬಂದವರು ನಾವು.
ಓ ವಾಯುವನ್ನು ಹಿಂದೆ ಬಿಟ್ಟು ನಾವು ಮುಂದೆ ಬಂದು ನಿಂತಿದ್ದೇವೆ.
ಎಂಥದ್ದದು?
ಕುದುರೆಯನ್ನು ಕಾಣಬೇಕು ಎನ್ನುವಂಥ ತವಕದಲ್ಲಿ ಬಂದಿದ್ದೇವೆ.
ಅಷ್ಟು ಅವಸರದಲ್ಲಿ ಬಂದಿದ್ದೇವೆ. ಸನಿಯ ಬಂದು ನಿಂತಹ ವೇಳೆಗೆ ಅಬ್ಬಬ್ಬಾ, ಎಂತ ಆಶ್ಚರ್ಯ ನೋಡು.
ಆ
ನಿಜವಾಗಿಯೂ ನೋಡುಗರ ಕಣ್ಮನವನ್ನ ತನ್ನತ್ತ ಸೆಳೆದೆಳೆದುಕೊಳ್ಳುವತ್ತ ರೂಪ ರಾಶಿ ಕುದುರೆಯದ್ದು ನೋಡಿದೆಯಾ?
ಅನುಮಾನವೇ ಇಲ್ಲ. ನನ್ನ ಹಾಗೆ ಮೈ ಕೈ ತುಂಬಿಕೊಂಡುಂಟು.
ಹೌದೌದೌದು, ಗುರುಗಳು ಆಗಾಗ ಹೇಳುವುದುಂಟು, ಇತ್ತೀಚೆಗೆ ಬಹಳ ಬೆಳೆದಿದ್ದಿ ಬಹಳ ಬೆಳೆದಿದ್ದೆ ಅಂತ.
ಹೌದೌದು. ಹ, ಅದೇ ಸಮಾಧಾನ ನನಗೆ.
ನಾನು ಎಣಿಸಿದ್ದು ನೀನು ಬಹಳ ಬುದ್ಧಿವಂತನಾಗಿದ್ದೆ ಅಂತ.
ಹ ಹ,
ಬೆಳೆದದ್ದು ಯಾವ್ದ್ರಲ್ಲಿ ಅಂತ ಇವತ್ತು ಗೊತ್ತಾಯ್ತು.
ಯಾವುದ್ರಲ್ಲೋ?
ಜೀವನದಲ್ಲ ಅಲ್ವೇನು?
ಹಾ, ತಿಂದ ಆಹಾರ ಮೈಗೆ ಹಿಡಿದಿದೆ ಅಂತ ಲೆಕ್ಕ.
ಹೌದೌದೌದೌದು.
ಕೆಲವು ಜನರಿಗೆ ಎಷ್ಟು ತಿಂದರೂ ಮೈಗೆ ಹಿಡಿಯುವುದಿಲ್ಲ, ಅವ್ರ ಮನಸ್ಸು ಒಳ್ಳೇದಿಲ್ಲ.
ಏ, ಎಂತದ್ದು?
ಹೇಳಿದೆ ಮಾತಿಗೆ.
ಹಾಗಲ್ಲ, ಕೆಲವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರ್ತದೆ.
ಇರ್ತದೆ.
ಬಿಡು, ಅದು ಪ್ರಶ್ನೆ ಅಲ್ಲ.
ಹ.
ಈ ಕುದುರೆಯನ್ನು ನೋಡಿದರೆ ಸಂತೋಷವಾಗುವುದು ಸುಳ್ಳಲ್ವೇ ಅಲ್ಲ.
ಹ. ಹ.
ನೋಡು, ಎಷ್ಟೆಲ್ಲ ಚಿನ್ನಾಭರಣಗಳು ಹೇರಲ್ಪಟ್ಟಿದೆ ಎಂಬ ಹಾಗೆ.
ಹ. ಅಬ್ಬಬ್ಬಬ್ಬಬ್ಬಬ್ಬ, ಇದು ಕನಕನ ಕುದುರೆ.
ಅಯ್ಯಪ್ಪ, ಎಂತದ?
ಕನಕನ ಕುದುರೆ ಮೈ ಮೇಲೆ ಹಾಕಿದ್ದು.
ಅದು ಯಾರ ಕನಕ? ಹಾ, ಆಭರಣ, ಕನಕ, ಚಿನ್ನ, ಅಬ್ಬಬ್ಬಾ.
ಹ. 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 ಹ.
ಅದರ ಬಣ್ಣವನ್ನು ಸರಿಯಾಗಿ ಗಮನಿಸಿದ್ಯಾ?
ಹ.
ಮೈಯೆಲ್ಲ ಶುಭ್ರವಾದಂತಹ ಬಿಳಿಯ ಬಣ್ಣ, ಕಿವಿಯಲ್ಲಿ ಕಪ್ಪು ಛಾಯೆ, ಬಾಳ ಮಾತ್ರ ಹಳದಿ ಬಣ್ಣದ್ದು.
ಹ. ಹ. ಹ.
ಹೌದಲ್ಲ? ಎಷ್ಟು ವಿಚಿತ್ರ ನೋಡು.
ಅಬ್ಬಾ.
ನೋಡಿದ್ಯಾ?
ಹ.
ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುವಂತಹ ರೀತಿಯನ್ನು ಕಂಡ್ರೆ ಈ ಕಾಡಿಗೆ ತಾನೇ ಅಧಿಪತಿಯೋ ಏನೋ ಎಂಬ ಹಾಗೆ ಸಗಾಢತೆಯಿಂದ.
ಹ. ಹ. ಓಡಾಡ್ತಾ ಉಂಟು.
ಅಬ್ಬಾ, ಎಷ್ಟು ಸೊಕ್ಕಿರಬಹುದು ಅದಕ್ಕೆ.
ಹ. ಹ.
ಆ ಕುದುರೆ ಮಾಡಿದ್ದಾನೆ ಈಗ.
ಆ.
ಕೆಡಿಸಿದೇವರ ಸಿರಿಯನೆಲ್ಲ, ಕೆಡಿಸಿದ ಕೆಡಿಸಿದ ಕೆಡಿಸಿ ಮನಗಿನೆಲ್ಲ ಕೊಡೆಯ ಕಾಲಕ ಬುದ್ಧಿ ಶೂನ್ಯನೇ. ಹಿಡಿದು ನೋಡುವ ಯಾರದರ ತಲೆ ತಲೆಯದೀಗ.
ಕೆಡಿಸಿದೇವನ ಸಿರಿಯ.
ಯಪ್ಪೋ.
ಅಪ್ಪಪ್ಪ, ನಾವೆಷ್ಟು ಕಷ್ಟಪಟ್ಟು ಬೆಳೆಸಿದ್ದೇವೆ.
ಹ. ನೋಡು, ನಮ್ಮ ಹೊಟ್ಟೆಯಲ್ಲಿ ಹುಣಸೆ ಹಣ್ಣು ತೊಳೆದ ಅನುಭವ ಆಗುವುದು.
ಹೌದು, ಆಗಲೇಬೇಕು.
ಬಾಳೆ ಗಿಡದ ಬುಡದಲ್ಲಿ ಸಾಯಿ ಗೊಬ್ಬರ ಹಾಕಿ ನಾನು ಬೆಳೆಸಿದ್ದೆ.
ಯಾವುದು?
ಬಾಳೆ ಗಿಡದ ಬುಡದಲ್ಲಿ ಸಾಯಿ ಗೊಬ್ಬರ ಬೆಳೆದದ್ದೇ ಗೊಬ್ಬರ ಹಾಕುದು.
ಸಾಯ್ಬೇಕಿತ್ತಲ್ಲ. ಸಾವಯವ ಗೊಬ್ಬರ.
ಹಾ, ಸಾಯುವ ಗೊಬ್ಬರ ಹಾಕಿ.
ಎಷ್ಟು ದಿವಸ ನೀರು ಹಾಕಿದ್ದಿ?
ಮತ್ತೆ ನಾ ಬಿಟ್ಟು ನೀರಿನಿಂದಲೇ ಅದು ಇಷ್ಟು ಬೆಳೆದದ್ದು.
ಮಳೆಗಾಲದಲ್ಲೂ ನೀರು ಹಾಕಿದ್ದಿ ನೀನು. ಮತ್ತೆ ಇಷ್ಟು ಕಷ್ಟಪಟ್ಟು ಬೆಳೆಸಿದಂತ ಈ ವನವನ್ನು ತನ್ನ ಕಾಲು ತುಳಿತದ ಮೂಲಕವಾಗಿ
ಹಾ ಹಾ ತುಳಿದು ಪುಡಿ ಪುಡಿ ಮಾಡ್ತಾ ಉಂಟು.
ಎಲ್ಲ ಹಾಳೆಸಗಿದೆ.
ಹೌದು.
ಈ ಕುದುರೆಗೆ ಬೈದು ಹಂಗಿಸಿ ಪ್ರಯೋಜನ ಉಂಟಾ?
ಹಾ ಹಾ ಸಾಧ್ಯ ಇಲ್ಲ.
ಸಾಮಾನ್ಯ ಒಂದು ಮೂಕ ಪ್ರಾಣಿ, ಇದಕ್ಕೆ ಬೈದ್ರೆ ಪ್ರಯೋಜನ ಇಲ್ಲ.
ಅಷ್ಟೇ. ಹಾ
ಇದನ್ನ ಇಲ್ಲಿವರೆಗಾಗಿ ಕಳುಹಿಬಿಟ್ಟು ಆ ಪಡವಿ ಪಾಲಕ ಅವನೇನು ಬುದ್ಧಿ ಶೂನ್ಯ ಇರಬೇಕು.
ಹಾ ಹಾ ಶೂನ್ಯ ಬುದ್ಧಿ ಅವನೇ ಆಗಿರ್ಬೇಕು.
ಏಯ್, ಕುದುರೆ ಬಂದದ್ದು ನಮ್ಮ ವನಕ್ಕೆ, ವಿಚಾರಿಸಬೇಕಾದದ್ದು ನಮ್ಮ ಹೊಣೆ.
ಹಾ ಹೌದೌದು. ಹಾ ಹ್ಮ್ ಹಾ
ನೋಡ, ಆ ಕುದುರೆಯ ಹಣೆಯ ಮೇಲೆ ಏನೋ ಒಂದು ಹೊಳಿತಾ ಉಂಟು.
ಏ, ಇಷ್ಟೊತ್ತಿನವರೆಗೆ ನಾನು ನೋಡ್ಲೇ ಇಲ್ಲ. ಕುದುರೆ ಹಣೆ ಮೇಲೆ ಪಲ್ಕ ಉಂಟಲ್ಲ,
ಏ, ಎಂತದ್ದು?
ಪಲ್ಕ ಹಾಕಿದ್ದಾರೆ ನೋಡು, ಅದೇ ಹಾಕಿದ್ದಾರೆ.
ಫಲಕ, ಸ್ವರ್ಣ ಲೇಖನ.
ಹಾ ಹಾ
ಒಂದು ಕೆಲಸ ಮಾಡು, ಹೋಗಿ ಆ ಕುದುರೆಯನ್ನ ಕಟ್ಟಿ ಲೇಖನವನ್ನು ಈ ಕಡೆ ತಗೊಂಡು ಬಾ.
ಹಾ ಈಗ ತಂದೆ.
ಹತ್ತಿರಗೆ ಬಂದಾಗ ತುರಗದ ನೆತ್ತಿಯೊಳು ಶೋಭಿಸುವ ಲಿಖಿತವಾಗ.
ಕಟ್ಟಿದ್ದೇನು ಲೇಖನ ತಂದೆ.
ಆ ಬಾಳೆ ಮರದ ಬುಡದಲ್ಲಿ ಗುರುಗಳ ಪಾಣಿ ಪಂಚೆಯನ್ನೇ ಬಳಸಿ ಕಟ್ಟಾಕಿದ್ದೆ.
ನಮಗೆ ಸೂಕ್ತವಾದ ದೊರೆ. ಒಂದು ಕೆಲಸ ಮಾಡು, ಇದನ್ನು ಬಿಡಿಸಿ ಎಲ್ರಿಗೂ ಕೇಳುವ ಗಟ್ಟಿ ಓದು.
ಹೌದು. ಹ ಹ ಯಾರು ನಾವು ಓದು?
ನೀನೇ ನೀನೇ ಓದುದು.
ಬುದ್ಧಿ ಉಂಟ ನಿನಗೆ?
ಯಾಕಿಲ್ವಾ?
ಏನು ಕುದುರೆ ಹಣೆ ಬರ ಓದುವಷ್ಟು ಸಣ್ಣ ಜನವ ನಾನು?
ಮತ್ತೆ ಯಾವ ಪ್ರಾಣಿದಾದ್ರೂ ಓದ್ತಿದ್ದಿ?